ಒಂದು ಬಸ್ಸಿನಲ್ಲಿ ನಾಲ್ಕು ಮೀಟರ್ ವಕ್ರತಾ ತ್ರಿಜ್ಯವಿರುವ ಪೀನ ದರ್ಪಣದಿಂದ ಕಾರೊಂದು ಹತ್ತು ಮೀಟರ್ ದೂರದಲ್ಲಿದೆ. ಆಗ ಉಂಟಾಗುವ ಪ್ರತಿಬಿಂಬದ ದೂರವನ್ನು ಲೆಕ್ಕಾಚಾರ ಮಾಡಿರಿ. ಕೊಟ್ಟಿರುವ ಅಂಶಗಳು: ಆರ್ ಬೆಲೆ ತ್ರಿಜ್ಯವನ್ನು ಕೊಟ್ಟಿದ್ದಾರೆ ನಾಲ್ಕು ಮೀಟರ್, you ಬೆಲೆ ಕೊಟ್ಟಿದ್ದಾರೆ ಹತ್ತು metre, F is equal to question mark, V is equal to question mark. ಈಗ ಮೊದಲು ನಾವು ಎಫ್ ಬೆಲೆಯನ್ನು ಲೆಕ್ಕಾಚಾರ ಮಾಡೋಣ. R is equal to two F, ವಕ್ರತಾ ತ್ರಿಜ್ಯ is equal to two into F. Therefore F is equal to R divided by two, that is equal to R ಬೆಲೆ ನಾಲ್ಕು ಡಿವೈಡೆಡ್ ಬೈ ಟು, ಎರಡ ಒಂದಲೇ ಎರಡ ಎರಡಲೇ ಎರಡು ಮೀಟರ್. ಸಂಗಮ ದೂರ ಎರಡು ಮೀಟರ್ ಇದೆ. ಈಗ ವಿ ಬೆಲೆಯನ್ನು ಲೆಕ್ಕಾಚಾರ ಮಾಡೋಣ. One upon V plus plus one upon U, that is equal to one upon F. Therefore one upon V is equal to one upon F minus one upon U. ಈಗ ಇವುಗಳಿಗೆ ಬೆಲೆಯನ್ನು ತುಂಬಿದಾಗ ಒನ್ ಅಪಾನ್ ಎಫ್ ಬೆಲೆ ಎರಡು minus one upon U minus ten, ಯಾಕೆಂದರೆ ಪೀನ ದರ್ಪಣ ಇರೋದ್ರಿಂದ ನೆಗೆಟಿವ್ ವ್ಯಾಲ್ಯೂವನ್ನು ಪರಿಗಣನೆಗೆ ತೆಗೆದುಕೊಳ್ಳು. Therefore one upon V is equal to one upon two, minus into minus, minus into minus plus, therefore one upon ten. ಎರಡು ಮತ್ತು ಹತ್ತರ ಲಸಅ one upon V is equal to ಹತ್ತು ಆಗ್ತದೆ. ಲಸ ಎರಡ ಐದಲೇ ಹತ್ತು ಪ್ಲಸ್ ಹತ್ತ ಒಂದಲೇ ಹತ್ತು, that is equal to six divided by ten. Therefore V is equal to ten divided by six, ಆರ ಒಂದಲೇ ಪಾಯಿಂಟ್ ಆರು ಆರಲೆ ಮೂವತ್ತಾರು, ಒನ್ ಪಾಯಿಂಟ್ ಸಿಕ್ಸ್ ಮೀಟರ್. ಪ್ರತಿಬಿಂಬದ ದೂರ ಒಂದು ಪಾಯಿಂಟ್ ಆರು ಮೀಟರ್ ಆಗಿದೆ.